ಏಕಾಂಗಿಯಾಗಿ ಮನೆಯಲ್ಲಿ ವಾಸವಾಗಿದ್ದ ಮಹಿಳೆ ಮೃತಪಟ್ಟ ಘಟನೆ ಎಂಬತ್ತನೇ ಬಡಗಬೆಟ್ಟು ಗ್ರಾಮದ ಕೆಳ ಶಾಂತಿನಗರದಲ್ಲಿ ನಡೆದಿದೆ. ಅಸಹಾಯಕ ಸ್ಥಿತಿಯಲ್ಲಿ ದಿನ ಕಳೆಯುತ್ತಿದ್ದ ಮಹಿಳೆಗೆ ಸ್ಥಳೀಯರು ಅನ್ನಾಹಾರ ಒದಗಿಸಿ ಉಪಚರಿಸುತ್ತಿದ್ದರು. ಸ್ಥಳೀಯರಿಂದಲೇ ವಿಷಯ ತಿಳಿದ ಸಮಾಜಸೇವಕ Nithyananda Volakadu ಅವರು ಮಣಿಪಾಲ ಪೊಲೀಸ್ ಠಾಣೆಗೆ ವಿಷಯ ಮುಟ್ಟಿಸಿದರು. ಪೊಲೀಸರು ಘಟನಾ ಸ್ಥಳಕ್ಕೆ ಬಂದು ಮಹಜರು ಪ್ರಕ್ರಿಯೆ ನಡೆಸಿದ ಬಳಿಕ ಸಮಾಜಸೇವಕ Nithyananda Volakadu ಅವರು ಮಹಿಳೆಯ ಕಳೇಬರವನ್ನು ಅಜ್ಜರ್ಕಾಡ್ನ ಜಿಲ್ಲಾಸ್ಪತ್ರೆಯ ಶವಾಗಾರದಲ್ಲಿ ರಕ್ಷಿಸಿಡುವ ವ್ಯವಸ್ಥೆ ಮಾಡಿದರು. ಮಾಜಿ ಪಂಚಾಯತ್ನ ಸದಸ್ಯ ರಾಘವೇಂದ್ರ ಅವರು ಸಹಕರಿಸಿದರು. ಮೃತ ಮಹಿಳೆಯನ್ನು ಪುಷ್ಪಾ ನಾಯ್ಕ್, ಗಂಡ ಕೃಷ್ಣ ನಾಯ್ಕ್ ಎಂದು ಗುರುತಿಸಲಾಗಿದೆ. ಸಂಬಂಧಿಕರು ಮಣಿಪಾಲ ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಲು ಸೂಚಿಸಲಾಗಿದೆ.
ಮೊನ್ನೆ ಒಂದು ಫೋಟೋ ಹಾಕಿದೆ, ಯಾವುದಕ್ಕೆ ಹಾಕಿದ್ರಿ ನೀವು? ನೇತಾಜಿ ನಗರವಾ ನೀವು? ಎಲ್ಲಿ ಯಾರು? ಶಾಂತಿನಗರ?
ಸರ್, ಲೈಟ್ ಆನ್ ಇಪ್ಪಡಿಗೆ ಸರ್. ಆನ್ ಇಪ್ಪಡಿ, ಆನ್ ಇಪ್ಪಡಿ, ಲೈಟ್ ಆನ್ ಇಪ್ಪಡಿ ಸರ್.
ಎಲ್ಲ.